ಗೌಡ ಅಂತ.
ಏನಾಯ್ತು ನಿಧಾನ ಹೇಳೋಣ.
ಬೆಳಗಿನ 5:40ಕ್ಕೆ ಈಚೆಗೆ ಬಂದೆ. ಆವಾಗ ಕೃಷ್ಣಗೌಡರನ್ನ ಕೊಲೆ ಮಾಡೋಕ್ಕೆ ಇಲ್ಲಿ ನಿಂತಿದ್ರು. ಕೊಲೆ ಮಾಡಿಬಿಟ್ರು, ಹೊಂಟೋಗಿದ್ರು. ಬಂದ ಲಾಂಗ್ ತಗೊಂಡು ಬಂದು ಅಟ್ಟಾಡ್ಸ್ಕೊ ಬಂದಾಗ ನೋಡ್ದಂಗೆ ಆಯ್ತು ಅಷ್ಟೇ.
ನಿಮ್ಮನ್ನು ಓಡಿಸ್ಕೊಂಬಂದ್ರಾ?
ನಮ್ಮನ್ನು ಓಡಿಸ್ಕೊ ಬಂದಿದ್ದಾರೆ.
ಹಾಂ, ಏನಾಯ್ತು ಅಲ್ಲಿ? ಎಷ್ಟು ಜನ ಇದ್ರು?
3 ಸೀಟ್ ಇದ್ರು.
ಮೂರು.
ಹ್ಞೂ,
ಹಾಂ
ಹೊಡೆದಾಗ ಮುಗಿಸ್ಬಿಟ್ಟಿದ್ರು ಅಣ್ಣ.
ಹಾಂ
ಬಡ್ಕದೆ ಕೃಷ್ಣ ಕಾಪಾಡ್ರಿ ಕಾಪಾಡಿ ಅಂತ ಕೃಷ್ಣಗೌಡ ಕೊಳ್ಕೊತಾಯಿದ್ರು.
ಹಾಂ
ಅದೇ ತಾನೇ ಇಲ್ಲಿ ಪಕ್ಕ ಮನೆ ಇದ್ದವರೆಲ್ಲ ಒದ್ದಿಕ ಬಂದರು.
ಹಾಂ, ನೀವು ಬಂದ್ರಿ?
ನಾವು ಬಂದೆ, ನನ್ನ ಅಟ್ಟಾಡ್ಸ್ಕೊ ಬಂದಿದ್ದಾರೆ.
ಹಾಂ ಹಾಂ ಹಾಂ, ಏನಕ್ಕೆ ಅದು ಹತ್ರ ಬಂದ್ಬಿಡ್ತಾರೆ ಅಂತನಾ?
ಹತ್ರ ಬಂದ್ಬಿಡ್ತಾರೆ ಅಂತ ಅಟ್ಟಾಡ್ಸ್ಕೊ ಬಂದಿದ್ದಾರೆ ಲಾಂಗ್ ಬಿಸ್ಕೊಂಡು.
ಹಾಂ, ಭಯ ಆಯ್ತೇನು?
ಭಯ ಆಯಿತು ಸರ್.
ಹಾಂ
ನೀವು ಏನು ಮಾಡ್ತಿದ್ರಲ್ಲಿ? ನಿಮ್ಗೆ
ನಾವು ಮನೇಲಿ ಮನೆಗಿದೆ ಸರ್. ಅದೇ ತಾನೇ ಸೌಂಡ್ ಆಯ್ತಲ್ಲ, ಎದ್ದು ಬಂದೆ.
ಯಾರು ಏನು ಅಂತ
ಹಾಂ, ಯಾರು ಅಂತ ಬಂದೆ ಅಷ್ಟೇ.
ಅಷ್ಟೊತ್ತಿಗೆ ಏನಾಗಿತ್ತು ಬ್ರದರ್ ಅವರು?
ಬರೋಸ್ಕೆ ಕೊಲೆ ಮಾಡ್ಬಿಟ್ಟಿರೋ ಸರ್.
ಹಾಂ,
ಸರ್ ಎಲ್ಲೆಲ್ಲಿ ಗೊತ್ತಿಲ್ಲ ಸರ್, ನೋಡ್ದಂಗಾಗಿಲ್ಲ.
ಎಲ್ಲೆಲ್ಲಿ ಹೊಡೆದಿದ್ರು?
ಕತ್ತೋ ಕಿಬ್ರಿತ ಏನೋ ಚುಚ್ಚಿದ್ರು ಸರ್.
ಯಾವ್ದ್ರಲ್ಲಿ ಬಂದಿದ್ರು ಬ್ರದರ್ ಅವರು?
ಗಾಡಿ ಸರ್, ಒಂದೇ ಗಾಡಿ ಸರ್.
ಹಾಂ, ಒಂದೇನಾ? ಹಾಂ ಹಾಂ, ನೀವು ಹೋದ ತಕ್ಷಣ ನಿಮ್ಮ ಮೇಲೂ ಬಂದ್ರಾ?
ನಮ್ಮ ಮೇಲೆ ಅಟೆಂಡ್ ಮಾಡೋಕೆ ಬಂದರು ಸರ್.
ಹಾಂ,
ಇಲ್ಲ ಸರ್, ನೋಡು ಅದೇ ಅರ್ಚ್ಕೊಂಡಲ್ಲ ಕೃಷ್ಣಗೌಡರು ನೋಡೋಕೆ ಬಂದರು. ಅದೇ ತಾನೇ ಬಂದ್ಬಿಡ್ತಾರೆ ದಂಡೆಗೆ ಲಾಂಗ್ ಬಿಸ್ಕೊಂಡು ನಮ್ಮೇ ಅಟ್ಟಾಡ್ಸ್ಕೊ ಬಂದರು.
ಅಷ್ಟೊತ್ತಿಗೆಲ್ಲ ಮರ್ಡ್ರ್ ಮಾಡಿದ್ರ ಅವ್ರನ್ನ?
ಹಾಂ, ಮಾಡಿದ್ರು ಸರ್. ಏನು ಮಾತಾಡಿಲ್ಲ ಸರ್ ಅವರು. ನಾವು ಬಂದಸ್ಗೆ ಅಟ್ಟಾಡ್ಸ್ಕೊತೀಗ ನಮ್ಮನ್ನೇ ಅಟ್ಟಾಡ್ಸ್ಕೊಂಡ್ರು ಸರ್.
ದೂರ ಹೋಗಿ ಅಂತ ಅಂದ್ರೆ ಏನು ಅಂತ?
ಬಂದ್ರೆ ನಾಲ್ಗೆ ಕಚ್ಚಗೆ ಹೊಡಿಯಕ್ಕೆ ಬಂದರು ಸರ್ ಲಾಂಗ್ ಬಿಸ್ಕೊಂಡು.
ಹಾಂ, ಎಲ್ಲ ಹೊರಟ್ರು
ಹಾಂ, ಎಲ್ಲ ಹೊಂಟೋದ್ರು ಸರ್ ಗಾಡಿ ಎತ್ಕೊಂಡು ನಮಕ್ಕೆ.
ಹ್ಞೂ ಹ್ಞೂ
ಇದೆ ಸರ್ ಮನೆಯಲ್ಲಿ ಸರ್,
ಅಂದ್ರೆ ಯಾವ ರೂಟಲ್ಲಿ ಹೋದ್ರು ಬ್ರದರ್? ಆ ಕಡೆ ಒಂದು ರೂಟ್ ಇದೆ, ಅದು ಹೆಂಗೆ ಹೋದ್ರು?
ದೇವಸ್ಥಾನ ಪಕ್ಕ ರೋಡು ಸರ್, ಸೈಡ್ ಹೋಗಿರೋದು.
ನಿಮ್ಮ ಹೆಸರು?
ನನ್ನ ಹೆಸರು ತಿಮ್ಮೇಗೌಡ ಅಂತ.
ಬೆಳಿಗ್ಗೆ 5, 5:30ಗೆ ಹೇಳ್ತೀನಿ ಸರ್, ಒಂದು ಹಸು ಇದೆ, ಹಾಲು ಕರಿತೀನಿ. ಅದನ್ನು ತಗೊಂಡು ಈಚೆ ಕಟ್ಟಾಕ್ಬಿಟ್ಟು ಒಳಗಡೆ ಮನೆಗೆ ಹೋದೆ. ಡೈರಿಗೆ ಹಾಲು ತಗೊಂಡು ಹೋಗ್ಬೇಕಾಗಿತ್ತು. ಹಾಲು ತಗೊಂಡು ಹೋಗುವಾಗ SRT ಬೇಕಲ್ಲ, SRT ಕೊಳಕ್ಕೆ ಅಂತ ಮನೆ ಒಳಗೆ ಹೋದೆ. ಮನೆ ಒಳಗೆ ಹೋದಕ್ಕೆ ಕಾಪಾಡಿ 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 ಅಯ್ಯಪ್ಪ ಅಯ್ಯಪ್ಪ ಅಂತ ಅರ್ಚೋರು. ಅರ್ಚತ್ಲ ನಾನು ಏನು ಮಾಡಿದೆ, ಕ್ಯಾನ್ನು ಮಾಡ್ಬಿಟ್ಟು ಓಡ್ ಬಂದ್ಬಿಟ್ಟೆ. ಆಟೋದ್ಗೆ ಹೆಂಗಸರು ಇನ್ಯಾರ್ದಲ್ಲಿ ಹೋಗಿ ನಿಂತಿರು, ಒಂದು 4-5 ಜನ ಹೆಂಗಸರು ನಿಂತಿರ್ಲಿ. ಏನು ಏನು ಅಂತ ಅಂದೆ. ಏನು ಅಂತಲೇ ಯಾರನ್ನ ಕಡ್ದಾಕ್ಬಿಟ್ಟವ್ರೆ, ಯಾರನ್ನ ಕಡ್ದಾಕ್ಬಿಟ್ಟವ್ರೆ ಅಂತ ಅಂದರು. ಯಾರು ಕಡ್ದಾಕ್ಬಿಟ್ಟಿರೋರು ಅಂತ ಆಗ ಒಂದಕ್ಕೆ ಒಂದು ಒಂದು ಓಡೋಗಿ ಬ್ಯಾಟ್ರಿ ಹಾಕ್ಬಿಟ್ಟು ಮೊಬೈಲ್ ಬ್ಯಾಟ್ರಿ ಹಾಕಿ ನೋಡಿದೆ. ನೋಡಿದ ತಕ್ಷಣ ಕತ್ತು ಹಿಂಗಂತ ಆಯಿತು, ಇನ್ನೊಂದು ಸ್ವಲ್ಪ ಸೂಲಿತ್ತು. ಪುಸ್ಕೊಂಡು ಫೋನ್ ಮಾಡಿದೆ ಅವರ ಸ್ನೇಹಿತರುಗಳಿಗೆ, ಕಾರ್ಗೆ ತಗೊಬನ್ನಿ ಹಿಂಗಾಗೋದೆ ಕೃಷ್ಣಂಗೆ ಅಂತ. ಅವರು ಯಾರು ಎಲ್ಲ ಊರೆಲ್ಲ ಬಂದ ಹೊತ್ತಿಗೆ ಪ್ರಾಣ ಹೊಂಟೋಗಿತ್ತು. ಆಮೇಲೆ ಅವರಂತೂ ನಾನು ನೋಡಿಲ್ಲ, ಇವರೆಲ್ಲ ನಿಂತಿದ್ದೆಲ್ಲ ನೋಡಿದೆ. ಇವ್ರು ಕೇಳಿದ ಹೊತ್ತಿಗೆ ಏನಾಯಿತು ಅನ್ನೋತ್ತಿಗೆ ನಮ್ಮನ್ನೇ ಲಾಂಗ್ ತಕ ಓಡಿಸ್ಕೊಬಂದ್ಬಿಟ್ರು. ನಾವು ಇಲ್ಲಿ ನಿಂತ್ಕೊಂಡು ಅವ್ರು ಇತ್ತ ಕೂಟ್ರ ತೊಗೊಂಡವ್ರು ಅಂತ ಹೇಳಿದ್ರು. ಇಷ್ಟು ಹೇಳಿದ್ರು. ಅದಕ್ಕೆ ನಮ್ಮೂರಿನಲ್ಲಿ ಇಲ್ಲಿವರೆಗೂ ನಮ್ಮ ತಲೆಯಲ್ಲಿ ಯಾವ ಕೊಲೆ ಕೇಸು ಏನೂ ನಡೆದಿರಲಿಲ್ಲ.
ಇಲ್ಲಿ ನೋಡಿ ಯಜಮಾನ್ರೆ,
ಇದಕ್ಕೆ ನ್ಯಾಯ ದೊರಕಿಸ್ಕೊಡಿ, ಅನ್ಯಾಯ ಮಾಡಿರೋರಿಗೆ ಶಿಕ್ಷೆ ಕೊಡಿಸಿ, ಇದನ್ನು ಮಾಡಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ದಯವಿಟ್ಟು ಕೇಳ್ತೇನೆ.
ಈ ದೇವಸ್ಥಾನ ಏನು ಇದು ಮಾತ್ರ ಓಪನ್ ಆಗ್ತದೆ
ಸರ್? ಮಂಗಳವಾರ ಶುಕ್ರವಾರ ಓಪನ್ ಇರ್ತದೆ. ಅಂದರೆ ಸುಮಾರು ರೆಗ್ಯುಲರಾಗಿ ಒಂದಷ್ಟು ಜನ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಕರ್ಪೂರ ಹಚ್ತಾರೆ, ಹೋಯ್ತಾ ಇರ್ತಾರೆ. ಆಮೇಲೆ ನಮ್ಮ ರೋಡಲ್ಲಿ ಯಾರೂ ಬರ್ತಿರ್ಲಿಲ್ಲ ಹಿಂದೆ, ಈ ದೇವಸ್ಥಾನ ಹೋಗಕ್ಕೆ ಮೊದಲೇ ಯಾರೋ ಬಂದರೆ ನಮ್ಗೆ ಕಂಡು ಹಿಡಿತಿದ್ದೋ. ಈಗೇನಾಗಿದೆ ಅಂದರೆ ಪ್ರತಿಯೊಬ್ಬರು ಬರ್ತಾರೆ, ಯಾರು ಅಂತ ಹೇಳೋಕ್ಕಾಗಲ್ಲ. ಈಗ ಬರ್ತಾ ಇರ್ತವೆ, ಕೂಟ್ರು ಬರ್ತವೆ, ಹೋಯ್ತವೆ, ಕೂಟ್ರು ಬರ್ತವೆ, ಹೋಯ್ತವೆ. ನಾವು ಯಾರೋ ದೇವಸ್ಥಾನಕ್ಕೆ ಬರ್ತಾರೆ, ಹೋಯ್ತಾರೆ ಅಂತ ತಿಳ್ಕೊಂಡಿದ್ದೀವಿ ಅಷ್ಟೇ.
ಕೃಷ್ಣೇಗೌಡ್ರು ಹಂಗೆ ಅನ್ಕೊಬಿಟ್ರ ಅಂತ.
ಕೃಷ್ಣೇಗೌಡರು ಅದೇ ಅನ್ಕ ಇರೋದು. ಅವ್ರೇನಾಗಿದೆ ಅಂದರೆ ಅವ್ರ ಮನಸ್ಸಲ್ಲಿ ಅವ್ರು ಏನು ತಿಳ್ಕೊಂಡವ್ರೆ, ಅವರು ಯಾವಾಗಲೂ ಜೊತೇಲಿ ಗಂಡ ಹೆಂಡ್ತಿ ಇಬ್ಬರು ಬರ್ತಿದ್ರು. ಇವತ್ತು ಹೆಂಡ್ತಿ ಬರಲಿಲ್ಲ, ಅವ್ರೊಬ್ಬರು ಬಂದವ್ರೆ. ಅವ್ರು ಬಂದವ್ರೆ ಕಟ್ಟಾಕವ್ರೆ, ಅದು ಎಮ್ಮೆ ಕಟ್ಟಾಕವ್ರೆ. ಕಟ್ಟಾಕ್ತಾ ಇರ್ಬೇಕಾದ್ರೆ ಇವ್ರು ಯಾರೋ ದೇವಸ್ಥಾನಕ್ಕೆ ಬಂದಿರೋರು ಕೂಟ್ರು ನಿಲ್ಸರು ಅಂತ ತಿಳ್ಕೊಬಿಟ್ಟವ್ರು. ಅವರು ಯಾರೋ ಕೂಟ್ರು ನಿಲ್ಸರು ದೇವಸ್ಥಾನಕ್ಕೆ ಬಂದವರು ಅಂತ. ಇವ್ರು ಏನು ಮಾಡೋರು, ಸುತ್ತ ನಾಲ್ಕು ಆಳು ಆಟಕ್ಕೆ ಹಾಕ್ಬಿಟ್ಟು ಮುಗಿಸ್ಬಿಟ್ಟವ್ರೆ. ಅದಕ್ಕೆ ಇದಕ್ಕೆ ಒಂದು ಯಾವಾಗಲೂ ಇದನ್ನು ಏನಾರು ಕಂಡಿಡ್ದು ಈ ಪರಿಹಾರನ ಕಂಡಿಡ್ದು ಇವ್ರಿಗೆ ಅವ್ರಿಗೆ ಶಿಕ್ಷೆ ಆಗೋಂಗೆ ಮಾಡಿ, ಇವ್ರಿಗೆ ಶಾಂತಿ ಕೊಡೋಂಗೆ ಮಾಡಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮರಿಗೌಡ ಅಂತ ಹೇಳ್ಬಿಟ್ಟು.
ಸರ್? ಏನಾಗಿರೋದು ಸರ್?
ಸರ್, ಪ್ರತಿನಿತ್ಯ ಅವರು ಗದ್ದೆ ಹತ್ರ ಮದನಾಟ್ಯಮ್ಮ ದೇವಸ್ಥಾನ ಅಂತ ಓಪನ್ ಮಾಡಿದ್ದಾರೆ. ಅಲ್ಲಿಗೆ ಎಮ್ಮೆಗಳನ್ನ ಕಟ್ಕೊಂಡೋಗಿ ಅಲ್ಲಿ ಕಟ್ಟಾಕ್ತಾರೆ ಸಾಯಂಕಾಲ ತನಕ. ಅವ್ರ ಹೆಂಡ್ತಿನೂ ಜೊತೆಲಿ ಹೋಗ್ತಿದ್ರು, ಇವತ್ತೇನೋ ಹೋಗಿಲ್ವಂತೆ. ಅಷ್ಟರಲ್ಲಿ ಯಾರೋ ಒಂದು 4 ಸೀಟ್ ಬಂದು ಕುಸ್ತಿ ಆಡ್ದಂಗೆ ಏನೋ ಜಗಳ ಆಡ್ತಿದ್ರಂತೆ. ಅಕ್ಕಪಕ್ಕದವರೆಲ್ಲ ಇದೇನು ಅರ್ಚಾಡ್ತವ್ರಲ್ಲ ಅಂತ ಎದ್ದು ಓಡೋಗಿದ್ದಾರೆ. ಅಷ್ಟೊತ್ತಿಗೇನೋ ಒಂದು 4 ಸೀಟ್ಗೆ ಲಾಂಗ್ ತೋರಿಸಿದ್ರಂತೆ ಅವರು. ಇವ್ರು ಬೆಚ್ಚಿ ಹಿಂದಕ್ಕೆ ನಿಂತ್ಕೊಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಇನ್ನೊಂದು 3-4 ಜನ ಓಡ್ ಹೋಗವ್ರೆ ಊರೊಳಗಡೆಯಿಂದ. ಓಡೋದಾಗ ಮೆಟ್ರೇನೋ ಕೂದಿದ್ರಂತೆ, ಒದ್ದಾಡ್ತಿದ್ನಂತೆ, ಸ್ವಲ್ಪ ಕಣ್ಬಿಟ್ಟು ಅರ್ಧ ಕಣ್ಬಿಟ್ಟು ತಲೆ ಬಡಿತಿದ್ನಂತೆ. ಆಂಬುಲೆನ್ಸಿಗೆ ಫೋನ್ ಮಾಡಿದ್ರಂತೆ. ಸರ್ ಇವಾಗ ಆಗಲ್ಲ, ನಾವು ಕೊಪ್ಪದಲ್ಲಿದ್ದೀವಿ ಅಂದ್ರಂತೆ. ಇವ್ರು ಆ ಕಡೆ ಈ ಕಡೆ ಎಲ್ಲ ಅರ್ಚಾಡ್ಕೊಂಡು ಜನ ಸೇರುವಷ್ಟರಲ್ಲಿ ಪ್ರಾಣ ಹೋಗಿತ್ತು ಸರ್.
ಯಾರಣ್ಣ ಡೆತ್ ಆಗಿರೋದು? ಏನು ಕೆಲಸ ಮಾಡ್ತಿದ್ರು?
ಅವರು ವ್ಯವಸಾಯ, LN Krishnegowda ಅಂತ.
ಏನಣ್ಣ ಹೆಸರು? ಹಾಂ ಹಾಂ. ಅಲ್ಲಿಗೆ ಏನಕ್ಕೆ ಹೋಗಿದ್ರಣ್ಣ ಅಲ್ಲಿ?
ಪ್ರತಿನಿತ್ಯ ಸರ್ ಗದ್ದೆ ಅದೇ ಅವ್ರದ್ದೇನೆ.
ಹಾಂ.
ಎಮ್ಮೆ ಕಟ್ಟಾಕ್ತಾರೆ, ಮತ್ತು ಮೇಕೆ ಆಡು ಕುರಿ ಎಲ್ಲ ಅಲ್ಲೇ ಇದು ಮಾಡ್ತಿದ್ದು.
ಹ್ಞೂ.
ಇವತ್ತು ಯಾರೋ ಕಿಡಿಗೇಡಿಗಳು ಅದನ್ನು ಹೊಂಚಾಕಿ ಈ ಥರ ಮಾಡಿದ್ದಾರೆ ಸರ್.
ಮನೆಯಿಂದ ಎಷ್ಟು ದೂರ ಅಣ್ಣ ಅಲ್ಲಿಗೆ?
ಮನೆಯಿಂದ ಒಂದು 100 ಮೀಟ್ರ್ ಸರ್ ಅಷ್ಟೇ.
ಹಾಂ ಹಾಂ ಹಾಂ. ಪ್ರತಿದಿನ ಅಲ್ಲೇ ಹೋಗ್ತಾರೆ.
ಪ್ರತಿದಿನ ಅಲ್ಲೇ ಸರ್, ಗದ್ದೆನೇ ಅವ್ರದ್ದೇನೆ. ಹಂಗಾಗಿ ಹೌದು ಸರ್, ಹೌದು ಸರ್.
ಗದ್ದೆ ಹತ್ರ ಕಟ್ಟಾಕ ಹೋಗಿದ್ರು ಎಮ್ಮೆನ?
ಕೃಷ್ಣೇಗೌಡ್ರು ಏನು ಕೆಲಸ ಮಾಡ್ತಿದ್ರು?
ವ್ಯವಸಾಯ ಸರ್, ವ್ಯವಸಾಯ, ಬೇರೆ ಏನಿಲ್ಲ ಸರ್.
ವ್ಯವಸಾಯ. ಅದು ಬಿಟ್ಟು ಬೇರೆ ಏನಾದರೂ?
ವ್ಯವಸಾಯ
ಅಂದರೆ ಈ ರೀತಿ ಬಂದು ಸ್ಕೆಚ್ ಹಾಕಿ ಇದು ಮಾಡುವಂಥದ್ದು ಏನು ದ್ವೇಷ ಇತ್ತ?
ಏನು ದ್ವೇಷ ಏನು ಅಂಥದ್ದೇನು ಕಾಣ್ತಿಲ್ಲ ಸರ್. ಭಾಳ ಇತ್ತೀಚೆಗೆ ಚೆನ್ನಾಗಿದ್ದರು, ವ್ಯವಸಾಯ ಮಾಡ್ಕೊಂಡು ಊರು ಮುಖಂಡ್ರ ಥರ ನಡ್ಕೊಂಡು ನಾಲ್ಕಾರು ಜನಕ್ಕೆ ಬೇಕಾದಂಥ ಮನುಷ್ಯ.
ಹಾಂ.
ಇವತ್ತು ಈ ಥರ ಹಂಗಾಯ್ತು ಅಂದರೆ ನಮಗೂ ಸ್ವಲ್ಪ ಹೊಟ್ಟೆ ಉರಿನೇ ಸರ್. ನಮ್ಗೆ ಅವ್ರ ಬೈಕ್ ಸರ್, 2 ಬೈಕ್, 4 ಸೀಟ್ ಇದ್ರಂತೆ, 2 ಬೈಕ್ ಅಂತೆ ಸರ್.
ಅಂದರೆ ಎಷ್ಟು ಯಾವ್ದ್ರಲ್ಲಿ ಬಂದಿದ್ರಂತ ಅವರು? ಎಷ್ಟು ಜನ
ಹೌದು ಸರ್.
ಎರಡು ಬೈಕಲ್ಲಿ. ಏನು ಇದೇ ಊರರ ಅಥವಾ ಹೆಂಗಣ್ಣ?
ಇಲ್ಲ ಇಲ್ಲ ಸರ್, ನಮ್ಮಲ್ಲೇನು ಆ ಥರ ಇಲ್ಲ, ಯಾರೋ ಬೇರೆ ಊರು ಸರ್.
ಹಾಂ. ಅಂದರೆ ಇವರು
ಏನು ಬೇರೆ ಏನು ಯಾವುದೂ ಇಲ್ಲ ಸರ್, ಈ ಥರ ಇದೇ ಸ್ಟಾರ್ಟಿಂಗ್ ಸರ್.
ಅಂದರೆ ಪ್ರತಿದಿನ ಅಲ್ಲಿಗೆ ಬಂದು ಹಾಂ
ಹೌದು ಸರ್, ಇವರು ಪ್ರತಿನಿತ್ಯ 24 ಅವರ್ಸ್ ಅಲ್ಲೇ ಸರ್.
ಹಾಂ ಹಾಂ
ಏನೋ ನೈಟ್ ಸುಮ್ಮನೆ ಹಿಂಗೆ ಮನೆ ಕಡೆ ಬೆಳಿಗ್ಗೆ 6 ಗಂಟೆವರೆಗೂ ಸಂಜೆ 7-8 ಗಂಟೆ ತನಕ ಅಲ್ಲೇ ಇರ್ತಿದ್ದವರು. ಇವತ್ತು ಈ ಥರ ಘಟನೆ ಐತೆ ಅಂದರೆ ಒಂದು ದುರ್ಘಟನೆ ಊರಲ್ಲಿ ನಡೆದಿವರೆಗಿತ್ತು ನಡೆದಿದೆ ಸರ್.
ಹ್ಞೂ
ದಯವಿಟ್ಟು ಇದಕ್ಕೆಲ್ಲ ಪೊಲೀಸ್ ಸಿಬ್ಬಂದಿಯವರೆಲ್ಲ ಸಹ ಕೈ ಜೋಡಿಸಿ.
ಅಣ್ಣ, ಈಗ ಶೆಟ್ಟಿಹಳ್ಳಿ ಹತ್ರ 2 ವರ್ಷದ ಕೆಳಗೆ ಅಟ್ಯಾಕ್ ಮಾಡಿದ್ರಂತಲ್ಲ, ಅದೇನು ಇಲ್ಲಿ ನೋಡಿ.
ಅದೇನು ಅದು ವೇಬ್ರಿಡ್ಜ್ ಹತ್ರ ಏನೋ ಕಾರ್ ಆಕ್ಸಿಡೆಂಟ್ ಆಗಿ ಸರ್, ವೇಬ್ರಿಡ್ಜ್ ಹತ್ರ ಕಾರ್ ಆಕ್ಸಿಡೆಂಟ್ ಆಗಿ ಮತ್ತೆ ಏನೋ ಬಂದು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಏನೋ ನಾರ್ಮಲ್ ಸಣ್ಣ ಪುಟ್ಟ ಗಾಯ ಆಗಿತ್ತು, ಎಲ್ಲ ವಾಸ ಮಾಡ್ಕೊಂಡಿದ್ರು ಸರ್.
ಹಾಂ, ಅಲ್ಲ ಅಂದ್ರೆ ಇವ್ರು ಬೈಕಲ್ಲಿ ಬರ್ಬೇಕಾದ್ರೆ ಅವಾಗಲೂ ಅಟ್ಯಾಕ್.
ಹೌದು ಸರ್, ಅಟ್ಯಾಕ್ ಮಾಡಿದ್ರಂತೆ ಅವರು.
ಹಾಂ, ಏನಾಗಿತ್ತು ಹೇಳಿ ಅಣ್ಣ?
ಆ ಕಡೆಯಿಂದ ಇವರು ಸೆಟ್ಟಳ್ಳಿಯಿಂದ ಕರಡ್ಕೆರೆಯಿಂದ ಮದುವೆ ಮುಗಿಸ್ಕೊಂಡು ಬರಬೇಕಾದ್ರೆ ಯಾರೋ ಬಂದು ಕಾರಲ್ಲೇ ಟಚ್ ಮಾಡಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಇವರೇನೋ ಕವಲಿ ಕೆಳಗಡೆ ಬಿದ್ದೋಗಿ ಮತ್ತೆ ಯಾರನ್ನ ಕರ್ಕೊಂಡು ಹಾಸ್ಪಿಟ್ಲೆಲ್ಲ ಒಂದು ಹೊತ್ತಲ್ಲಿ ನೈಟ್ ಆ್ಯಂಡ್ ನೈಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ನೈಟೇ ಬಂದು ಎಲ್ಲ ವಿಶ್ರಾಂತಿ ಮಾಡ್ಕೊಂಡು ಮನೆಯಲ್ಲೆಲ್ಲ ವಾಸ ಮಾಡ್ಕೊಂಡಿದ್ರು.
ಹ್ಞೂ ಅಂದ್ರೆ ಅವಾಗ್ಲೂ ಬೈಕಲ್ಲಿ ಕಾರಲ್ಲಿ ಗುದ್ಸಿ ಇದು ಮಾಡ್ಸಕ್ಕಂತ ನೋಡಿದ್ರಾ?
ಹೌದು ಸರ್, ಹೌದು ಸರ್.
ಸಾಯ್ಸಕ್ ಹೊರಟಿದ್ರ? ಸಾಯ್ಸ್
ಅವಾಗೇನೋ ಅಟ್ಯಾಕ್ ಮಾಡೋಕೆ ಅವನೇ ಹೇಳ್ತಿದ್ದ, ನಮ್ಮನ್ನು ಈ ಥರ ಅಟ್ಯಾಕ್ ಮಾಡೋಕೆ ಮಾಡಿದ್ರು ಏನಕ್ಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದ ಸರ್.
ಹಾಂ ಹ್ಞೂ ಹ್ಞೂ ಹಾಂ, ಈಗ ಯಾಕೆ ಏನು ಅಂತ ಗೊತ್ತಿಲ್ಲ.
ಏನು ಯಾವುದು ಇನ್ನೂ ಏನು ಗೊತ್ತಿಲ್ಲ ಸರ್.
ಹಾಂ, ಜನ ಬಂದ ತಕ್ಷಣ ತಪ್ಸ್ಕೊಂಡು ಹೋಗ್ಬಿಟ್ರ ಅವರು?
ಜನ ಬಂದ ತಕ್ಷಣ 2 ಬೈಕು ರನ್ನಲ್ಲಿ ಇತ್ತಂತೆ ಸರ್, ಒಂದು ಇನ್ನೊಂದು ಸ್ಟಾರ್ಟ್ ಮಾಡ್ಕೊ ಹೊರಟ್ಬಿಟ್ರಂತೆ.
ಹಾಂ ಹಾಂ, ಎಲ್ಲಿಯವರು ಏನು ಅಂತ ಗೊತ್ತಿಲ್ಲ.
ಏನು ಗೊತ್ತಿಲ್ಲ ಸರ್.
ಅಂದ್ರೆ ಇವ್ರಿಗೆ ಗೊತ್ತಿತ್ತಣ್ಣ, ಅಂದ್ರೆ ಅಲ್ಲಿಗೆ ಹೋಗೋದು ಮಾಡೋಂಥದ್ದು?
ಏನು ಆ ಥರ ಏನೂ ಇಲ್ಲ ಸರ್. ನಮ್ಮೂರಿನಲ್ಲಿ ಸದ್ಯಕ್ಕಂತೂ ಇವನ ಬಗ್ಗೆ ಯಾರಿಗೇನೂ ಇಲ್ಲ.
ಹ್ಞೂ
ಬಟ್ ಹೊರಗಡೆಯವರು ಏನು ಅನ್ನೋದನ್ನು ಸ್ವಲ್ಪ ಕೂಲಂಕಷವಾಗಿ
ಅಂದ್ರೆ ಯಾಕಂದ್ರೆ ಬೆಳಗಿನ ಜಾವ ಅಲ್ಲಿಗೆ ಬರ್ತಾರೆ ಅನ್ನೋಂಥದ್ದು ಹೆಂಗ್ ಗೊತ್ತಿರುತ್ತೆ ಅನ್ನೋದು?
ಮಾಹಿತಿ
ಇದು ಯಾರಿದ್ರು ಏನೋ ಅದು ಏನು ಗೊತ್ತಿಲ್ಲ ಸರ್ ನಮಗಿನ್ನೂ ಸರಿಯಾಗಿ.
ಹ್ಞೂ
ಬಟ್ ಏನಪ್ಪ ಅಂದರೆ ಇವನು ಬೆಳಗ್ಗೆ 5 ಗಂಟೆ 5:30 6 ಗಂಟೆಗೆ ಹೊರಟ್ರೆ ಸರ್, ಸಂಜೆ 8 ಗಂಟೆ ತನಕನೂ ಗದ್ದೆ ಎಲ್ಲ ಅಲ್ಲೇ, ಸಂಜೆ 8 ಗಂಟೆ ತನಕ ಅಲ್ಲೇ ಇರ್ತಿದ್ವಿ ಸರ್.
ಹಾಂ ಹಾಂ ಇವತ್ತು ಅವ್ರ ಹೆಂಡ್ತಿ ಯಾಕಣ್ಣ ಹೋಗಿರೋದು?
ಇವತ್ತು ಅವ್ರ ಹೆಂಡ್ತಿ ನೀನು ತೊಪ್ಪೆ ತುಂಬ್ಕೊಂಡು ಬಂದ್ಬಿಡು, ನಾನು ಸಹ ಎಮ್ಮೆ ಹಿಡ್ಕೊಂಡು ಹೋಗಿರ್ತೀನಿ ಅಂತಲೇ ಹೇಳಿದ್ರಂತೆ.
ಹಾಂ,
ಅವರು ಹೋಗುವಷ್ಟರಲ್ಲಿ ಆ ಥರ ಆಗ್ಬಿಟ್ಟಿದೆ ಸರ್.
ಡೈರಿಗೆ ಹೋಗಿ ಹಾಲು ತಂದಿಟ್ಟು ಹಸು ಕಟ್ಟಾದ ಮೇಲೆ ಆಗಿರೋದು.
ಹೌದು ಸರ್, ತಂದಿಟ್ಟು ಹೋಗಿ ಸರ್, ಆ ಥರ ಆಗಿರೋದು. ಹೌದು ಸರ್,
ಸುಮಾರು ಎಷ್ಟು ಗಂಟೆಲಿ ಆಗಿರೋದು ಹಂಗಾದ್ರೆ?
ಒಂದು 5:45 6 ಗಂಟೆ ಒಳಗಡೆ ಸರ್.
ಊರೆಲ್ಲ ಭಾಳ ಪ್ರೊಟೆಕ್ಷನ್ ಮಾಡಿದ್ರಂತಂದ್ರೆ ತಪ್ಪಿಸ್ಕೊಳಕ್.
ಹೌದು ಸರ್, ಓಡಾಡಿರ್ತಾರೆ ಇವರು, ವಾತಾವರಣ ನೋಡಿದ್ರೆ ಓಡಾಡೋರೆ, ಆದರೂ ಏನು ಮಾಡೋಕ್ಕಾಗಲೇ ಇಲ್ಲ.
ಹಾಂ,
ಓಕೆ,
ನಿಮ್ಮ ಹೆಸರು ಸರ್?
ಪುಟ್ಟಸ್ವಾಮಿ ಗೌಡ.
ಸುತ್ತಮುತ್ತ ಗ್ರಾಮಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮೂರಲ್ಲಿ ಯಾವುದೇ ಆದ ರಾಜಿ ಗಲಾಟೆಯಲ್ಲಿ ಪಂಚಾಯತಿ ಆಗಲಿ ಒಂದೂ ನಡೆದಿಲ್ಲ. ಸ್ಟೇಷನ್ವರೆಗೂ ಯಾರು ಇದುವರೆಗೂ ಯಾವುದೇ ತೊಂದರೆ ಆಗುವಂಥ ವಿಚಾರ ಯಾವುದೂ ಆಗಲಿಲ್ಲ. ಇದು ಸಡನ್ನಾಗಿ ಈಗ ಮರ್ಡ್ರು ಅಂದಾಗ ಊರು ಜನ ಬೆಚ್ಚೋದು ಸಹಜ. ಈಗ ಯಾವ ಥರ ಈಗ ಒಬ್ರ ಜೊತೆ ಮಾತಾಡೋಕ್ಕೂ ಭಯ ಪಡ್ಬೇಕು ಅಂತ ಸಿಚುವೇಶನ್ ಕ್ರಿಯೇಟ್ ಆಗೈತೆ. ನನಗೂ 6:30ರಲ್ಲಿ ನಾನು ಮಲಗಿದ್ದೆ. ನಮ್ಮ ಎದುರುಗಡೆ ಮನೆಯವರು ನಮ್ಮ ಅತ್ತಿಗೆನೇ ಎದ್ದೇಳಿಸಿದ್ರು, ಹಿಂಗೆ ಹಿಂಗಾಗಿದೆ ಅಂತ. ಬಂದಾಗ ಗೊತ್ತಾಯಿತು ಮರ್ಡ್ರಾಗಿತ್ತು. ಸ್ವಲ್ಪ ಆಗ ಊರು ಜನ ಎಲ್ಲ ಇದ್ದರು.
ಹೆಂಗ್ ಸಾಯ್ಸಿದ್ರು ಏನು ಸರ್? ಕತ್ ಕುಯ್ದಿದ್ರ ಏನು?
ಕತ್ತತ್ರ ಇಲ್ಲಿ ಕತ್ತತ್ರ ಕೂದವ್ರೆ ಮತ್ತು ಹೊಟ್ಟೆಗೆ ಚುಚ್ಚವ್ರೆ. ಈ ಥರ ಭೀಕರವಾಗಿ ಕೊಲೆ ಮಾಡೋದ್ರಿಂದ ಊರ ಜನಕ್ಕೆ ತುಂಬ ಭಯ ಭಯ ಆಗೈತೆ.
ಭಯ ಬೆಳಗ್ಗೆ.
ಏಕೆಂದರೆ ಎಲ್ಲ ರೈತರ ಕುಟುಂಬ ಆಗಿರೋದ್ರಿಂದ ಒಬ್ಬೊಬ್ಬರೇ ಗದ್ದೆ ಹತ್ರ ಹೋಗೋದು ಸಹಜ. ಇದು ಹಳೆ ವೈಷಮ್ಯಕ್ಕಾಗಿದ್ದೋ ಏನಾಗಿದ್ದೋ ಇನ್ನೂ ಗೊತ್ತಿಲ್ಲ. ಯಾವ ವಿಚಾರಕ್ಕಾಗೈತೆ ಅಂತಲೂ ಗೊತ್ತಿಲ್ಲ. ಇವರು ಯಾವ ವಿಚಾರಕ್ಕೂ ಹೋಗ್ತಿರ್ಲಿಲ್ಲ. ಇವರು ರೈತರಾಗಿದ್ದರು. 10 ವರ್ಷದ ಹಿಂದ್ಗಡೆ ಫೈನಾನ್ಸ್ ಮಾಡ್ಕೊಂಡು ದೊಡ್ಡ ಕಡೆ ಇದ್ದರು. 10 ವರ್ಷ ಆಯ್ತು ಈಗ ಅವ್ರ ಊರಲ್ಲೇ ಇದ್ದರು. ಯಾವ ಯಾವ ವಿಚಾರಕ್ಕೂ ಹೋಗ್ತಿರ್ಲಿಲ್ಲ. ತಾನಾಯಿತು ತಮ್ಮ ಕೆಲಸ ಆಯಿತು, ಆ ಥರ ಇದು.
10 ವರ್ಷದಿಂದ ಫೈನಾನ್ಸ್ ಮಾಡ್ತಿದ್ರಾ?
ಫೈನಾನ್ಸ್ ಮಾಡ್ತಿದ್ರು, ಚೀಟಿ ವ್ಯವಹಾರ ಮಾಡ್ತಿದ್ರು. ಲಾಸಾಗಿ ಸಾಲ ಗೀಲ ಮಾಡ್ಕೊ ತೀರ್ಸ್ಕೊಂಡು ಈಗ ಯಾವ ವಿಚಾರಕ್ಕೂ ಹೋಗ್ದೇ ಅವ್ರಾಯ್ತು ಅವ್ರ ಫ್ಯಾಮಿಲಿ ಆಯಿತು, ಆ ಥರ ಇದೆ. ಒಳ್ಳೆಯ ವ್ಯಕ್ತಿ, ಒಬ್ರಿಗೂ ಏನು ಕೆಟ್ಟ ಬಯಸ್ತಂಥ ಮನುಷ್ಯ ಅಲ್ಲ. ಯಾರಾರ ಜೋರಾಗಿ ಬೋದ್ಬಿಟ್ರು ಹೋಗ್ಲಿ ಬಿಡೋ ಬೋಯ್ದ್ರು, ನಮ್ಮ ಪಾಡ ನಾವು ಇರುವ ಆ ಥರ ಮನುಷ್ಯರು.
ಆಮೇಲೆ ತಂಡೆ ಯಜಮಾನರು ಕೂಡ. ಇಲ್ಲಿ ದೇವಸ್ಥಾನ ಐತೆ, ದೇವಸ್ಥಾನ ಅವ್ರು ಗುಡಪ್ಪವ್ರ ತಮ್ಮ ಅವರು. ಯಾವ ವಿಚಾರಕ್ಕಾಗೈತೆ ಅನ್ನೋದು ಗೊತ್ತಿಲ್ಲ ನಮಗೆ.
ಏನು ದೇವಸ್ಥಾನ ಇತ್ತೀಚೆಗೂ ನಿರ್ಮಾಣ ಆಗಿದೆ?
ಇತ್ತೀಚೆಗೆ ಈಗ ಒಂದು 2-3 ತಿಂಗಳಾಯಿತು.
ಮೊದಲೆಲ್ಲಿತ್ತು ದೇವಸ್ಥಾನ?
ಮೊದಲು ಊರಲ್ಲಿ ಮನೇಲಿತ್ತು ದೇವರು.
ಹ್ಞೂ.
ಈ ದೇವರು ಭಕ್ತಾದಿಗಳು ಜಾಸ್ತಿ ಅವರೇ. ಅವರೇ ಎಲ್ಲ ಇನ್ವೆಸ್ಟ್ ಮಾಡಿ ಊರು ಗ್ರಾಮಕ್ಕೆ ಟ್ರಸ್ಟ್ ಮಾಡ್ಕೊಂಡು ಒಂದು ಗ್ರಾಮಕ್ಕೆ ಒಳಪಟ್ಟೈತೆ. ಈಗ ಒಂದು ತುಂಬ ವಿಜೃಂಭಣೆಯಿಂದ ಓಪನ್ ಮಾಡಿದ್ರು.
ಎಷ್ಟೊಂದು 3-4 ತಿಂಗಳಾಗಿತ್ತು?
2.5 ತಿಂಗಳಾಯಿತು.
ಹಾಂ ಹಾಂ.
ಹ್ಞೂ.
ಏನು ಸಾಮಾನ್ಯವಾಗಿ ಅನುಮಾನ ಬಂದಿರಲ್ವಾ ಅಂತ ಅವ್ರಿಗೆ, ಯಾಕೆಂದ್ರೆ ಯಾರು ನಿಂತಿದ್ರು ಅಂತ ಇಲ್ಲ ದೇವಸ್ಥಾನ
ಅನುಮಾನ ಅಂತೇನಿಲ್ಲ, ಈಗ ಮಾಮೂಲಿ ಬರ್ತಾ ಇರ್ತಾರೆ ಜನ. ಈಗ 6 ಗಂಟೆ ಯಾರಿಗೇ ಆಗಲಿ ಹಳ್ಳೀಲಿ ಹತ್ರಕ್ಕೆ ಬರೋವರೆಗೂ ಏನು ಭಯ ಇಲ್ಲ.
ದೇವಸ್ಥಾನ
ಯಾಕೆಂದರೆ ಇವರು ವೈಷಮ್ಯ ಇಟ್ಕೊಂಡು ಬಂತ ಮನುಷ್ಯ ಅಲ್ಲ, ಯಾರಿಗೂ ಭಯನೂ ಇರಲ್ಲ. ಯಾಕೆಂದರೆ ಯಾರೋ ಹೋಗ್ತಾವ್ರೆ ಅನ್ನೋ ಲೆಕ್ಕಾಚಾರದಲ್ಲಿ ಹಾಂ, ಯಾರೋ ಗೊತ್ತಿರೋರು ಅಂತ ಇರ್ತದೆ.
ಯಾರು ಇಲ್ಲಿ ಯಾರೋ ಗೊತ್ತಿರೋರು
ಇವ್ರು ಮಾಮೂಲಿ ಎಮ್ಮೆ ಕಟ್ಟಾಕಕ್ಕೆ ಬಂದವ್ರೆ, ಹಾಲು ಬಿಡಿಸ್ಕೊಂಡು ಡೈರಿಲಿ ಈ ಥರ ಆಗೈತೆ.
ಅಣ್ಣ, ಅವರು ಬೆಳಗಲ್ಲಿ ಇದ್ದಾಗ ನೋಡಿದಾಗ ಇವ್ರು ಬಂದಿರ್ತಾರಲ್ಲ, ಅವಾಗ ಏನೋ ಯಾರೋ ದೇವಸ್ಥಾನಕ್ಕೆ ಬಂದಿದ್ರು ಅಂತ ಏನೋ ಇದಾಗಿತ್ತು ಅಣ್ಣ?
ಇಲ್ಲ ಅಣ್ಣ, ದೇವಸ್ಥಾನ ಹತ್ರ ರೆಗ್ಯುಲರಾಗಿ ಇಬ್ಬರು ಇರ್ತಿದ್ರು. ಅವ್ರು ಯಾರೋ ಕೂಕೊಂಡವ್ರೆ, ಚಿರತೆ ಇರಬೇಕು ಅಂದ್ಬಿಟ್ಟು ಅವ್ರು ತೆಗಿಲಿಲ್ಲ. ಇಲ್ಲಿ ಪಕ್ಕದಲ್ಲೇ ಮನೆ ಇರೋದ್ರಿಂದ ತಿಮ್ಮೇಶ ಓಡ್ ಬಂದವನೆ, ಬಾಯಿ ಬಡ್ಕೊ ಓಡ್ ಬಂದವನೆ. ಆವಾಗ ಅವನಿಗೆ ಎದುರಿಸವ್ರೆ ಅಷ್ಟೇ.
ಅಲ್ಲ, ಅವ್ರು ಮೂರ್ ಜನ ಬಂದಿರಲ್ಲ, ಅವರೆಲ್ಲ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತ ಅನ್ಕೊಂಡಿದ್ರ ಅಂತ
ಹಾಂ,
ಜನ.
ಅದ್ರ ಬಗ್ಗೆ ಜನ ಅಂದರೆ ಜನ ಯಾರೂ ನೋಡಿಲ್ಲ. 6 ಗಂಟೆ ಅಲ್ವ ಬೆಳಗ್ಗೆ.
ಅಲ್ಲ ಅಲ್ಲ, ಅವ್ರೇನಾರ
ಅಲ್ಲ, ಇವ್ರು
ಇವರು ಹಾಂ ಅನ್ಕೊಂಡಿರ್ತಾರಣ್ಣ,
ಅನ್ಕೊಂಡ್ರ, ಯಾಕೆಂದ್ರೆ ಮಂಗಳವಾರ
ಮಾಮೂಲಿ ಓಡಾಡಿ ಸಹಜ.
ಸಹಜ. ಯಾರೋ ಓಡಾಡ್ತಾವ್ರೆ,
ಇವತ್ತು, ಅಲ್ಲ ಇವತ್ತು ಮಂಗಳವಾರ ಬೇರೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಂ, ಯಾರೋ ಸಹಜವಾಗಿ ಯಾರೋ ಓಡಾಡ್ತಾವ್ರೆ ಹತ್ರಕ್ಕೆ ಬಂದರೂ ನಮಗೆ ಹೊಡಿಗೆ ಬರ್ತಾವ್ರೆ ಅನ್ನೋದು ಗೊತ್ತಾಗಲ್ಲ.
ಹೇಳಿ.
ಅಲ್ಲಣ್ಣ, ಈಗ ಅಲ್ಲಿ ದೇವಸ್ಥಾನ ಹತ್ರ ನಿಂತಿದ್ದಾರೆ ಅಂದ್ರೆ ದೇವಸ್ಥಾನಕ್ಕೆ ಬಂದಿದ್ದಾರೆ.
ಅದು ಸಹಜವಾಗಿ ದೇವಸ್ಥಾನಕ್ಕೆ ಬಂದಿರ್ತಾರೆ, ಇಲ್ಲ ದೇವಸ್ಥಾನದವ್ರು ಯಾರೋ ರೆಗ್ಯುಲರಾಗಿ ಇರ್ತಾರಲ್ಲ ಒಂದು ಇಬ್ಬರು ಮೂರು ಜನ, ಅವರು ಅನ್ಕೊಂಡವ್ರು ಅಷ್ಟೇ.
ಇವ್ರು ಸಡನ್ ಆಗಿ ಇವ್ರಿಗೆ ಅಟ್ಯಾಕ್ ಮಾಡ್ತಾರೆ, ಆ ಥರದ ಐಡಿಯಾ ಇಲ್ಲ.
ಅಟ್ಯಾಕ್ ಮಾಡಿದ್ರೆ ಮೊದಲೇ ಗೊತ್ತಾಗಿದ್ರೆ ಆಳು ತಗೋಗುತ್ತೆ.
ಗೊತ್ತಾಗಿಲ್ಲ. ಗೊತ್ತಾಗಿದ್ರೆ ಅಟ್ಲೀಸ್ಟ್ ಸುತ್ತ ರೋಡ್ ಐತೆ, ಮನೆ ಪಕ್ಕದಲ್ಲೇ ಐತೆ, ಜೋರಾಗಿ ಕೂಕತ್ತಿದ್ರು. ಹಂಗೂ ಕೂಗೋರು ಹೊಡೆದಾಗ ಬೆಳಗ್ಗೆ ಅಲ್ವಾ, ಚಳಿ ಟೈಮು, ಜನ ಮಲಗಿರ್ತಾರಿನ್ನ. ಮತ್ತು ಡೈರಿ ಗೀರಿ ಕಡೆ ಹೋಗಿರ್ತಾರೆ. ಆಮೇಲೆ ಊರಿಂದ ಆಚೆ ಆಗಿರೋದ್ರಿಂದ ಸ್ವಲ್ಪ ಜನ ಬರೋದು ಲೇಟ್ ಆಯಿತು. ಮೊದಲು ಹಿಂದೆ ಒಂದು ಸಲ ಇವ್ರ ಮೇಲೆ ಏನೋ ಆಕ್ಸಿಡೆಂಟ್ ಥರ ಮಾಡಿ ಇದು ಮಾಡಿದರು ಸೆಟಳ್ಳಿ ಹತ್ರ. ಅದು ಪೊಲೀಸ್ ಕಂಪ್ಲೇಂಟ್ ಆಗೈತೆ 2 ವರ್ಷದ ಹಿಂದೆ.